ಗಜೇಂದ್ರಗಡ ನಗರದ ತುಳಜಾಭವಾನಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮ ಗುರುವಾರ ನಡೆಯಿತು. ಕಾರ್ಯಕ್ರಮವನ್ನು ಕಾಲಕಾಲೇಶ್ವರ ದೇವಸ್ಥಾನದ ಅರ್ಚಕರಾದ ಡಾಕ್ಟರ್ ರಾಜಣ್ಣ ಗುರೂಜಿ ಮಕ್ಕಳಿಗೆ ಅಕ್ಷರಾಭ್ಯಾಸದ ವಿಧಿವಿಧಾನವನ್ನು ನೆರವೇರಿಸಿಕೊಟ್ಟರು.
ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಕಾರ್ಯಂ ಮೇ ಸಿದ್ಧಿಂ ಮಾಯಾಂತು ಪ್ರಸನ್ನೇ ತ್ವಯಿ ಧಾತರಿ ವಿಘ್ನಾನಿ ನಾಶಮಾಯಾಂತು ಸರ್ವೇಪಿ ಸುರವಿನಾಯಕ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸುಖಕರ್ತ ದುಃಖಹರ್ತ ವಾರ್ತಾ ವಿಘ್ನಾಚಿ ನುರ್ವೆ ಪುರ್ವೆ ಪ್ರೇಮ ಕೃಪದಯಾಚಿ ಸರ್ವಾಂಗೆ ಸಿಂಧೂರೌಢ ಸಿಂಧೂರಾಚಿ ಕಂಠೆ ಜುಳಕೆ ಮಾಳ ಮುಕ್ತ ಮಾಳಾಚಿ. ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮಾನ್ ಸ್ಮರಣೆ ಮಾತ್ರೆ ಮಾನ್ ಕಾಮನ ಸ್ಫೂರ್ತಿ. ಜಯ ದೇವ ಜಯ ದೇವ. ರತ್ನ ಖಚಿತ ಭಾರತ ಗೌರಿ ಕುಮಾರ ಚಂದನಾಟಿ ಉಟಿ ಕುಂಕುಮ ಕೇಶರ ಹೀರೆ ಜಗಟ ಮುಕುಟ ಶೋಭಾ ಕೌಹಾರ ಋಣಜನಕಿ ನೂಪುರೆ ಚರಣಿ ಘಾಗರಿಯ. ಜಯ ದೇವ ಜಯ ದೇವ.
ಬಳಿಕ ಮಾತನಾಡಿ, ಆದಿ ಅನಾದಿ ಕಾಲದಿಂದಲೂ ಈ ಸಂಪ್ರದಾಯವು ನಡೆಯುತ್ತಾ ಬಂದಿದೆ. ಆದರೆ ಈ ಭಾಗದಲ್ಲಿ ಇಂತಹ ಕಾರ್ಯಕ್ರಮಗಳು ಬಹಳ ವಿರಳ. ಅದಕ್ಕಾಗಿ ಈ ಶಾಲೆಯ ಕಾರ್ಯವು ನಿಜಕ್ಕೂ ಶ್ಲಾಘನೀಯ ಎಂದರು.
ಆರಾಧ್ಯ ದೇವರಾದಂತಹ ಶ್ರೀ ಕಾಲಕಾಲೇಶ್ವರನನ್ನು ಅನಂತ ನಮಸ್ಕಾರಗಳಿಂದ ಸ್ತುತಿಸುತ್ತಾ, ಅವರ ಪಾದಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಮುಖ್ಯವಾಗಿರ್ತಕ್ಕಂತಹ ಶಾರದಾಂಬೆಯ ಒಂದು ಸ್ತೋತ್ರವನ್ನು ಹೇಳಬೇಕಾಗ್ತದೆ. ಅದಕ್ಕಿಂತ ಮೊದಲು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಕಾರ್ಯಂ ಮೇ ಸಿದ್ಧಿಂ ಮಾಯಾಂತು ಪ್ರಸನ್ನೆ ತ್ವಯಿ ಧಾತರಿ ವಿಘ್ನಾನಿ ನಾಶಮಾಯ ಮಾಯಾಂತು ಸರ್ವೇಪಿ ಸುರವಿನಾಯಕ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಯಾಕುಂದೇ ತುಷಾರಹಾರ ಧವಳ ಯಾ ಶುಭ್ರವಸ್ತ್ರಾನ್ವಿತ ಯಾ ವೀಣಾ ವರದಂಡ ಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮ ಶತಶಂಕರ ಪ್ರಭೃತಿಭೈ ದೇವೈ ಸದಾ ಪೂಜಿತ ಸಾಮಾಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ. ಗಣಪತಿ ಮತ್ತು ಸರಸ್ವತಿಯ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ, ಇದೊಂದು ವಿಶೇಷ ಕಾರ್ಯಕ್ರಮ. ನೀವು ಅಲ್ಲೇ ಕ್ಲಾಸ್ ರೂಮ್ ಒಳಗೆ ಮಾಡಿದ್ರೆ ಇದಕ್ಕೊಂದು ಇಷ್ಟು ಮರಕ್ಕೆ ಬರ್ತಿರ್ಲಿಲ್ಲ. ಈಗೇನು ನೀವು ಮಾಡ್ತೀರಿ, ಇದು ಪ್ರತಿ ವರ್ಷ ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಬೆಳೀತಾ ಹೋಗ್ಲಿ ಅಂತ ಹೇಳಿ ನಾವು ಆ ಕಾಲಕಾಲೇಶ್ವರನಲ್ಲಿ ಮತ್ತು ನಿಮ್ಮ ಕುಲದೇವಿಯಾದಂತಹ ತುಳಜಾಭವಾನಿ ಒಂದು ದೇವರುಗಳಿಗೆ ವಿನಂತಿ ಪೂರ್ವಕವಾಗಿ ಬೇಡ್ಕೊಳ್ತೇನೆ. ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ, ಇದೊಂದು ವಿಶೇಷ ಕಾರ್ಯಕ್ರಮ. ಎಲ್ಲಾರು ಸಾಲಿ ಕಳಿಸ್ತೀವಿ ನಾವು, ನಾವೆಲ್ಲ ಹಂಗೆ ಬರ್ತೀವಿ. ನಮ್ ನಮ್ ಕಾಲಕ್ಕೆ ಏನು ಯಾವ ಈ ಥರದ್ದು ಯಾವ ಇರ್ಲಿಲ್ಲ ಅಂತ ಅನ್ಕೊಂಡ್ರು ಅಡ್ಡಿ ಇಲ್ಲ.
ಮನೆ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು ಅಂತ ಹೇಳ್ತಿದ್ದೆ ನಾವು. ಮನೆಯೊಳಗೆ ನಮ್ಮ ಪಾಠಶಾಲೆ ಪ್ರಾರಂಭ ಆಗ್ತಿತ್ತು. ಇಲ್ಲೇ ತಾಯಿ ಗುರು, ತಾಯಿ ಜೊತೆಗೆ ಇಲ್ಲಿರ್ತಕ್ಕಂಥ ಶಿಕ್ಷಕರು ಸಹ ಗುರು ಮತ್ತು ತಾಯಿ ಸ್ಥಾನ ಎರಡು ಅವ್ರಿಗೆ ಬರ್ತದೆ. ಮಕ್ಕಳಂದ್ರೆ ಹೆಂಗಂತಂದ್ರ ಈ ಅರಳು ಮುದ್ದೆ ಮಣ್ಣಿನ ಕಲಿಸಿದ್ರೆ ಅರಳು ಮುದ್ದೆ ಹೆಂಗಿರ್ತದಲ್ಲ ಹಂಗಿದೆ. ಯಾರ್ಯಾರ ಕೈಯಾಗ ಸಿಗ್ತದೆ ಅವ್ರ ಕೈ ಒಳಗೆ ಆಯಾ ಮೂರ್ತಿ ಆಗ್ತಾವ. ಒಬ್ರು ಗಣಪನ್ ತಯಾರು ಮಾಡ್ತಾರ, ಒಬ್ರು ಬೇರೆ ಬೇರೆ ತರದ ಮೂರ್ತಿ ತಯಾರು ಮಾಡ್ತಾರ, ಕುಂಬಾರ ಕೈ ಕೊಟ್ರೆ ಕೊಡ, ಮಡಿಗೆ ಗಡಿಗೆ ಇಂಥವ್ ತಯಾರು ಮಾಡ್ತಾರ. ನಿಮ್ ಕೈ ಒಳಗೆ ಈ ಅರಳು ಮುದ್ದೆ ಕೊಟ್ಟಾರಲ್ಲ, ನೀವು ತಯಾರು ಮಾಡ್ಬೇಕಾಗಿದ್ದು ಇವುಗಳನ್ನ ಶಿಕ್ಷಣದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಬರುವಂತಹ ಮಕ್ಕಳು ತಯಾರು ಮಾಡ್ಬೇಕು. ಯಾಕಂದ್ರೆ ಇಂದಿನ ವಿದ್ಯಾರ್ಥಿ ಮುಂದಿನ ಭವಿಷ್ಯದ ರಾಜಕಾರಣಿ ಅಥವಾ ದೊಡ್ಡ ಒಂದು ವ್ಯಕ್ತಿ ಆಗ್ತಾರೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಇವ್ರು ಹೆಂಗ ತಯಾರಾಗ್ತಾರಲ್ಲ ಆ ಒಂದು ತಯಾರಿಕೆ ಮೇಲೆ ಇವರ ಭವಿಷ್ಯ ಇರ್ತದೆ. ಇವತ್ತಿನ ದಿವಸ ಏನೇ ಅಕ್ಕಿ ಮೇಲೆ ನಾವು ಅಕ್ಷರದ ಅಥವಾ ಅಕ್ಷರಾರಂಭವನ್ನು ಮಾಡ್ತಾ ಇದ್ದೇವೆ, ಅನ್ನದು ಅದರೊಳಗೆ ಅನ್ನಪೂರ್ಣೇಶ್ವರಿ ಇದ್ದಾಳೆ, ಅದು ಹೋದ್ರೇನೆ ನಾವು ಬದುಕ್ತೀವಿ. ಅದಕ್ಕೆ ಅಕ್ಕಿ ಮೇಲೆ ಓಂ ಬರಿಬೇಕು, ಅ ಬರಿಬೇಕು. ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅಥವಾ ನಿಮ್ಮ ದೇವರ ಹೆಸರನ್ನ ಒಂದನೇ ಅಕ್ಷರ ಆಗ್ಲಿ ಅಥವಾ ಅದರ ಪೂರ್ವ ಹೆಸರನ್ನ ನೀವು ಬರೆಯೋದ್ರಿಂದ ಪ್ರಾರಂಭ ಮಾಡಬೇಕು. ಆ ಒಂದು ಕಾರ್ಯಕ್ರಮವನ್ನು ಸ್ವಲ್ಪ ಹೊತ್ತಿನಲ್ಲಿ ಪ್ರಾರಂಭ ಮಾಡೋಣ. ಈ ಶಾಲೆಯು ಬೆಳೀಲಿಕ್ಕೆ ಇವರು ಬಹಳಷ್ಟು ಅವಿರತ ಪ್ರಯತ್ನ ಮಾಡಿ, ಯಾಕಂದ್ರೆ ನಾವು ಕಲ್ತಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ, ಆದ್ರೂ ಅವ್ರು ಕಲ್ತರ್ಗಿಂತ ಹೆಚ್ಚಿದ್ದಾರೆ. ಯಾಕಂದ್ರೆ ಕಲಿಸ್ಬೇಕನ್ನೋದು ಬಹಳಷ್ಟು ದೊಡ್ಡ ಒಂದು ಸಾಧನೆ. ಕಲಿಯೋದು ದೊಡ್ಡದಲ್ಲ, ಕಲಿಸ್ಬೇಕು. ಕಲಿಯೋದು ಕಲಿತಾರಿಲ್ಲ ಅನ್ನಂಗಿಲ್ಲ, ಕಲಿಸ್ಲಿಲ್ಲ ಅಂದ್ರೆ ಯಾರು ಕಲಿತಾರೆ? ಅವ್ರೇನ್ ಈ ಪ್ರಯತ್ನ ಮಾಡ್ತಿದ್ದಾರ ಲಾಲಪ್ಪಣ್ಣರತ್ತು ಲೋಕಪ್ಪರು, ಇವರಿಗೆ ಆ ತಾಯಿ ಆಶೀರ್ವಾದ, ಶಾರದಾಂಬೆ ಆಶೀರ್ವಾದ ಸದಾ ಇರಲಿ ಮತ್ತು ಇವರು ಇನ್ನೂ ಹೆಚ್ಚು ಹೆಚ್ಚು ಬೆಳೀತಾ ಹೋಗ್ಲಿ, ಈ ಶಾಲೆ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿ. ಇಲ್ಲಿ ಐವತ್ತು ಜನ ಇದ್ರು ಹುಡುಗರು, ಐವತ್ತು ಹುಡುಗರು ಇದ್ರು, ಈಗ ನೂರ ಎಪ್ಪತ್ತಾಗ್ಯಾರ. ಮುಂದಿನ ವರ್ಷ ಎರಡ್ನೂರ ಎಂಬತ್ತಾಗ್ಲಿ, ಎರಡ್ನೂರ ಮುನ್ನೂರ ಆಗ್ಲಿ, ಹೀಗೆ ವರ್ಷ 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 ಈ ಶಾಲೆ ಬೆಳೀಲಿ. ಮತ್ತು ಇವರೆಲ್ಲ ಬಿಲ್ಡಿಂಗ್ ಅನ್ನು ಒಳ್ಳೆ ರೀತಿಯಲ್ಲಿ ಸುಸಜ್ಜಿತ ರೀತಿಯೊಳಗೆ ಕಟ್ಟಿಸ್ಯಾರ. ಮತ್ತು ಶಿಕ್ಷಕರೊಂದನ್ನು ಬಹಳ ಬೆಸ್ಟ್ ಐತೆ, ಅಂದ್ರೆ ಉತ್ತಮವಾದಂತಹ ಒಂದು ಫ್ಯಾಕಲ್ಟೀಸ್ ಇಟ್ಕೊಂಡು ಇವರೆಲ್ಲ ಕಲಿಸ್ಲಿಕತ್ತಾರ. ನಿಮ್ಮೆಲ್ಲ ಮಕ್ಕಳನ್ನ ಈ ಶಾಲೆಗೆ ತಂದು ಸೇರಿಸ್ರಿ, ಅವರಿಗೂ ಸಹ ಅಭ್ಯುದಯ ಆಗ್ಲಿ. ಅವರಲ್ಲಿ ಯಾವ ಒಂದು ವಿಚಾರ ಐತಂದ್ರ, ಆ ಮಕ್ಕಳನ್ನ ಹಿಂಗ ಸೀದಾ ಕರ್ಕೊಂಡು ಹೋದ್ರಕ್ಕಿಂತ ಆ ಸರಸ್ವತಿಯ ಪೂಜೆ ಮಾಡಿ, ಆ ಸರಸ್ವತಿಯ ಒಂದು ಆಶೀರ್ವಾದದಿಂದ ಮತ್ತು ಈಗ ನಮ್ಮನ್ನೆಲ್ಲ ಕರ್ಸ್ಯಾರಲ್ಲ, ನಮ್ಮೆಲ್ಲರ ಒಂದು ನಾವೊಂದು ನಾನ್ ಮಾಡಂಗಿಲ್ಲ, ಆ ಕಾಲಕಾಲೇಶ್ವರ ಸೇವೆ ಮಾಡಿದ ಸೇವಾ ಫಲ ನಾನು ಕೊಡೋದಕ್ಕೆ ಬಂದೀನಿ. ಯಾಕಂದ್ರೆ ಕಾಲಕಾಲೇಶ್ವರ ಎಲ್ಲಾ ಕಡೆ ಬರಕ್ ಆಗೋದಿಲ್ಲ ಅಂತ ನಮ್ಮನ್ ಕಳ್ಸಿರ್ತಾನ. ಈಗ ಏನ್ ಮಾಡ್ತೀವಿ ಎಲ್ಲ ಸೇವೆ ಎಲ್ಲ ಕಾಲಕಾಲೇಶ್ವರ ಸಮರ್ಪಣೆ ಆಗ್ತದೆ, ಅದ್ರಲ್ಲಿ ಅನುಮಾನ ಇಲ್ಲ.
ಅದಕ್ಕೆ.
ಬಳಿಕ ಸಮಾಜ ಸೇವಕ ಶಶಿಧರ್ ಹೂಗಾರ್ ಮಾತನಾಡಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣ ಎನ್ನುವಂತೆ ಮುದ್ದು ಮಕ್ಕಳು ತಮ್ಮ ಶೈಕ್ಷಣಿಕ ಜೀವನ ಪ್ರಾರಂಭದ ಮೊದಲು ಇಂತಹ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ಮಾಡಿದಾಗ ಮಕ್ಕಳು ಉನ್ನತ ಸ್ಥಾನಕ್ಕೆ ಏರಲು ಇಂತಹ ಕಾರ್ಯಕ್ರಮಗಳು ಸಾಕ್ಷಿಯಾಗಿವೆ ಎಂದರು.
ತಾಯಿ ಮತ್ತು ಮಕ್ಕಳನ್ನು ಇಬ್ಬರನ್ನು ಕೂಡಿಸಿ ಆ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮ ಪ್ರಾರಂಭ ಮಾಡಕ್ಕೆ ಅಂದ್ರ ತಾಯಿಯೇ ಮೊದಲ ಪಾಠಶಾಲೆಯ ಗುರು ಅನ್ನೋದನ್ನ ಸಾಬೀತುಪಡಿಸುವಂತ ಕೆಲಸ ಇವತ್ತು ಶಿಕ್ಷಣ ಸಂಸ್ಥೆಯವರು ಮಾಡ್ಯಾರ. ಇದು ಬಹಳಷ್ಟು ಹೆಮ್ಮೆ ಪಡುವಂತ ವಿಷಯ. ಯಾಕಂದ್ರ ಅಕ್ಷರ ಅನ್ನೋದು ಬಹಳಷ್ಟು ದೊಡ್ಡದು. ನಾವು ನೀವೆಲ್ಲ ಎಲ್ಲಾರು ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿ, ಆ ಕ್ರಾಂತಿ ಮಾಡಿ, ಈ ಕ್ರಾಂತಿ ಮಾಡಿ ಅಂತ ಹೇಳ್ತೀವಲ್ಲ, ಅಕ್ಷರ ಕ್ರಾಂತಿ ಅಂತ ದೊಡ್ಡ ಕ್ರಾಂತಿ ಇನ್ನೊಂದು ಯಾವುದೂ ಇಲ್ಲ. ಇವತ್ತಿನ ತುಳಜಾಭವಾನಿ ಶಿಕ್ಷಣ ಸಂಸ್ಥೆಯವರು ಮಾಡಾಕ್ತಾರಂದ್ರ ಅಕ್ಷರ ಕ್ರಾಂತಿಯನ್ನು ಮಾಡಾಕತ್ತಾರ. ಇದು ದೊಡ್ಡ ಕ್ರಾಂತಿ. ಗಜೇಂದ್ರಗಡದಲ್ಲಿ ತುಳಜಾಭವಾನಿ ಸಣ್ಣ ಶಾಲೆ ಇದ್ರೂ ಕೂಡ ಇವತ್ತು ಅಕ್ಷರ ಕ್ರಾಂತಿಯನ್ನು ಮಾಡ್ಲಿಕ್ಕೆ ಇದು ಬಹಳಷ್ಟು ಒಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ ಈ ಶಿಕ್ಷಣ ಸಂಸ್ಥೆಯಿಂದ ನಡೀಲಿಕ್ಕೆ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರ ಇವತ್ತು ನೀವೆಲ್ಲ ವಿಚಾರ ಮಾಡಿ. ಮೊದಲಿಗೆ ತುಳಜಾಭವಾನಿ ಶಿಕ್ಷಣ ಶಾಲೆ ಪ್ರಾರಂಭ ಆದಾಗ ಕೇವಲ ಬೆರಳೆಣಿಕೆಯಷ್ಟು ಮಕ್ಕಳಿದ್ದು, ನಾವೆಲ್ಲ ಬಹಳಷ್ಟು ಚಿಂತನೆಯಲ್ಲಿದ್ವಿ. ಈ ಸಂಸ್ಥೆಯ ಬಗ್ಗೆ ಹತ್ತು ಹಲವಾರು ಮಹನೀಯರು ಕೂಡ ಬಹಳಷ್ಟು ಚಿಂತನೆಯಲ್ಲಿರುವಾಗ ಮೊದಲಿಗೆ ಈ ಶಾಲೆ ಬಹಳಷ್ಟು ಪ್ರಯತ್ನ ಮಾಡಿದೆ. ಕೇವಲ ಐವತ್ತು ಮಕ್ಕಳಿಂದ ಪ್ರಾರಂಭವಾದಂಥ ಶಾಲೆ ಇವತ್ತಿನ ದಿವಸ ನೂರ ಐವತ್ತು ಮಕ್ಕಳು ಅಡ್ಮಿಷನ್ ಆಗ್ಯಾವಂದ್ರ ತುಳಜಾಭವಾನಿ ಶಿಕ್ಷಣ ಸಂಸ್ಥೆ ಮಕ್ಕಳ ತಲೆಯಾಗ ಬಂದೈತಿ, ಪಾಲಕರ ತಲೆಯಾಗ ಬಂದೈತಿ, ಯಾವುದೇ ಸಂದೇಹ ಇಲ್ಲದಂತ ಸಂಸ್ಥೆ ಇವತ್ತು ತುಳಜಾಭವಾನಿ ಶಿಕ್ಷಣ ಸಂಸ್ಥೆ.
ಬಳಿಕ ಸಂಸ್ಥೆಯ ಸಂಸ್ಥಾಪಕರಾದ ಲಾಲಪ್ಪ ರಾಠೋಡ್ ಮಾತನಾಡಿ, ಗ್ರಾಮೀಣ ಭಾಗದ ಮಕ್ಕಳಿಗೆ ಉತ್ತಮ ಜ್ಞಾನ ನೀಡುವ ಉದ್ದೇಶದಿಂದ ಸಂಸ್ಥೆಯನ್ನು ಪ್ರಾರಂಭಿಸಿದ್ದೆವು. ಆದರೆ ಇಲ್ಲಿನ ಎಲ್ಲಾ ಸಿಬ್ಬಂದಿಗಳ ಸಹಕಾರದಿಂದ ಇಂದು ಹೆಮ್ಮರವಾಗಿ ಬೆಳೆದಿದೆ. ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಇಂತಹ ಕಾರ್ಯಕ್ರಮಗಳು ಸಮಾಜಕ್ಕೆ ಮಾದರಿಯಾಗಿವೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ವೋದಯ ಮಹಿಳಾ ಕಾಲೇಜಿನ ಸಂಸ್ಥಾಪಕರಾದ ಲೋಕಪ್ಪ ರಾಠೋಡ್, ಶಾಲೆಯ ಅಧ್ಯಕ್ಷರು ವೆನುಬಾಯಿ ರಾಠೋಡ್, ಬಿಎಂ ತುಗ್ಗುಲ್ದಿನಿ, ಮಹಾಂತೇಶ್ ಪೂಜಾರ್, ವೈಎಲ್ ನದಾಫ್, ಮುಖ್ಯ ಶಿಕ್ಷಕರು ರೇಖಾ ಮಾನೆ, ಹಿರಿಯ ಶಿಕ್ಷಕಿ ಮಂಜುಳಾ ಭಜಂತ್ರಿ, ಸಾವಿತ್ರಿ ಹಿರೇಮನಿ, ಸುನೀತಾ ಹವಾಲ್ದಾರ್, ಉಮಾ ಯಂಕಂಚಿ, ಸರಸ್ವತಿ ರಾಠೋಡ್, ಸುಮಂಗ್ಲಾ ಗೊರ್ವರ್, ವಿಜಯಲಕ್ಷ್ಮಿ ತಾಸಿನ್, ವಿದ್ಯಾದಾಸರ್ ಸೇರಿದಂತೆ ಅನೇಕರು ಇದ್ದರು.